ಕಣ್ಣಿನ್ಯಾಗ ಕಾಲೂರಿ ಮಳೆಯು ನಡ ನಡಕ ಹುಚ್ಚು ನಗಿಯಾಕ, ಹನಿ ಒಡೆಯಲಿಕ್ಕೆ ಬಂದಂಥ ಮೋಡ ತಡದಾಂಗ ಗಾಳಿಯ ನೆವಕ. ಅತ್ತಾರೆ ಅತ್ತು ಬಿಡು ಹೊನಲು ಬರಲಿ, ನಕ್ಯಾಕ ಮರಸತಿ ದುಃಖ. ಕೆವೆ ಬಿಡಿಸಿ ಕೆಡವು ಬಿರಿಗಣ್ಣು ಬ್ಯಾಡ, ತುಟಿ ಕಚ್ಚಿ ಹಿಡಿಯದಿರು ಬಿಕ್ಕ. ಕಣ್ಣಿನ್ಯಾಗ ಕಾಲೂರಿ ಮಳೆಯು ನಡ ನಡಕ ಹುಚ್ಚು ನಗಿಯಾಕ, ಹನಿ ಒಡೆಯಲಿಕ್ಕೆ ಬಂದಂಥ ಮೋಡ ತಡದಾಂಗ ಗಾಳಿಯ ನೆವಕ. ಅತ್ತಾರೆ ಅತ್ತು ಬಿಡು ಹೊನಲು ಬರಲಿ.
ವೀಕ್ಷಕರೇ ನಮಸ್ಕಾರಗಳು. ಇವತ್ತು ನಾವು ವರಕವಿ ದ ರಾ ಬೇಂದ್ರೆ ಅಜ್ಜನವರ ಮನೆ ಮುಂಭಾಗ ಇದ್ದೇವೆ. ದ ರಾ ಬೇಂದ್ರೆ ಅವರ ಮನೆ ಹಾಗೂ ಅವರು ಬಳಸಿದಂತ ವಸ್ತುಗಳು ಹಾಗೂ ಮ್ಯೂಸಿಯಂ ಅನ್ನು ನಾವು ವೀಕ್ಷಣೆ ಮಾಡೋಣ ಬನ್ನಿ ವೀಕ್ಷಕರೇ. ಇದು ಅವರು ಬಾಳಿ ಬದುಕಿದಂತ ಮನೆ ವೀಕ್ಷಕರೇ. ದ ರಾ ಬೇಂದ್ರೆ ಅವರು ಇಲ್ಲೇ ಕುಳಿತು ಕೆಲವೊಂದು ಹಾಡುಗಳನ್ನು ರಚಿಸಿ, ಕೆಲವೊಂದು ನಾಟಕಗಳನ್ನು ಹಾಗೂ ಕೆಲವೊಂದು ಪದ್ಯಗಳನ್ನು ಬರೆದಿರುವಂತ ಸ್ಥಳ. ಹಾಗೂ ಬನ್ನಿ. ಇದು ನೀ ಹಿಂಗ ನೋಡಬೇಡ ನನ್ನ ಅಂತ ಅವರ ಮಡದಿಯ ಮೇಲೆ ಬರೆದಂತ ಹಾಡನ್ನು ದ- ದ ರಾ ಬೇಂದ್ರೆ ಅವರು ಇಲ್ಲೇ ಕುಳಿತು ಆ ಹಾಡನ್ನು ಬರೆದ ಸ್ಥಳವಾಗಿದ್ದು ಬಹಳ ಪ್ರಮುಖ ಸ್ಥಳವಂತಾಗಿ ಹೇಳ್ತಾರೆ ವೀಕ್ಷಕರು. ಇದು ದ ರಾ ಬೇಂದ್ರೆ ಅವರ ಆಡಿ ಬೆಳೆದ ಹಾಗೂ ಎಷ್ಟೋ ಹಾಡುಗಳಿಗೆ ಜೀವ ತುಂಬಿರುವಂತ ಮನೆ. ನಾನು ತೋರಿಸ್ ಇಷ್ಟು ದ ರಾ ಬೇಂದ್ರೆ ಅಜ್ಜನವರ ಆ, ಮನೆ ಹಾಗೂ ಈ ಪ್ರಕೃತಿಯ ಜೊತೆಗೆ ಒಂದು ಪದ್ಯವನ್ನು ರಚಿಸಿ ಇಡೀ ಭಾರತಕ್ಕೆ ಶ್ರೇಷ್ಠ ಕವಿ ಆದಂತ ದ ರಾ ಬೇಂದ್ರೆ ಅಜ್ಜನವರ ಮನೆಯಲ್ಲಿದ್ದೇವೆ. ಅವರು ಬಳಸಿದಂತ ವಸ್ತುಗಳು ಹಾಗೂ ಪ್ರತಿಯೊಂದು ಸಾಮಗ್ರಿಗಳನ್ನ ವೀಕ್ಷಣೆ ಮಾಡೋಣ ಬನ್ನಿ ವೀಕ್ಷ- ಹಾ ಹಾ ಸ್ಥಳೀಯವಾಗಿರುವಂತ ಒಬ್ಬ ಅಜ್ಜನವರು ದ ರಾ ಬೇಂದ್ರೆ ಸಾಹೇಬ್ರವರು ತಗೊಂಡಿರುವಂತ ಪ್ರಶಸ್ತಿಗಳ ಬಗ್ಗೆ ಹಾಗೂ ವಸ್ತು ಪ್ರದರ್ಶನ ಬಗ್ಗೆ ನಮಗೆ ತೋರಿಸ್ಕೊಡ್ತಾರೆ.
ಇದು ಕನ್ನಡ ಸಾಹಿತ್ಯ ರೀ. ಇದು ಜ್ಞಾನಪೀಠ. ಇದು ಕೇಂದ್ರ ಸಾಹಿತ್ಯ ಅಕಾಡೆಮಿ. ಇದು ಮುಂಬೈ ಮರಾಠಿ ಪದ್ಮಶ್ರೀ. ಅದು ಅವ್ರು ಬಳಸಿದ ವಸ್ತು.
ಹಾ. ಅಡ್ಡ.
ಇಲ್ಲಿ ಅವರು ಬಳಸಿದಂತ ಪ್ಯಾನ್ ಹಾಗೂ ಶಿಲ್ಪಕಲೆಗಳಿವೆ. ಈ ದ ರಾ ಬೇಂದ್ರೆ ಅಜ್ಜನವರು ಬಳಸಿದಂತ ಪುಸ್ತಕಗಳು ಹಾಗೂ ಪುಂಡಲೀಕ್ ವರದ ಅಂಬಿಕಾ ತನೆಯ ನನ್ನ ಕಲದ ಅಂತೇಳಿ ಇದು ಪುಸ್ತಕ ಇದೆ. ಅಜ್ಜಿ ಗೋಧಮಬಾಯಿ, ತಾಯಿ ಅಂಬಿಕಾ ಇವರ ನೆನಪು ಹಾಗೂ ದ ರಾ ಬೇಂದ್ರೆ ಅವರು ಉಪಯೋಗಿಸಿದ ವಸ್ತುಗಳು. ಇಲ್ಲಿ ವೀಕ್ಷಕರು ನೀವು ನೋಡ್ತಿರೋದು ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರು. ಇಲ್ಲಿ ನೋಡ್ತಿರ್ಬೋದು ಪ್ರಶಸ್ತಿ ತಗೊಂಡಿರುವಂತ ಸ್ಥಳಗಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರು ಮಹಾಸಭಾಗಳು ಇಲ್ಲೇ ನೋಡಿ ವೀಕ್ಷಕರು. ಇದೆ ಅಂದ್ರೆ ಅವ್ರು ಬರ್ದಿದ್ದಂದ್ರೆ ಇಲ್ಲಿ ದ ರಾ ಬೇಂದ್ರೆ ಅಜ್ಜನವರು ಬಳಸಿದಂತ ಮೈಸೂರು ಪೇಟಾ ಸನ್ಮಾನ ವಾಟರ್ ನಾಗಾರ್ಜುನ ಅವರಿಂದ ಇದು ವೀಕ್ಷಕರ ಕೋಟ್. ಹಾಗೂ ಗೌರವ ಡಾಕ್ಟರೇಟ್ ಬಳಸಿದಂತ ವಸ್ತು ಹಾಗೂ ಅಜ್ಜನವರ ಕುಳಿತಂತ ಒಂದು ಫೋಟೋ. ಕಟ್ ಮಾಡಿ.